ಓಂ ಚಂದ್ರಾಯ ನಮಃ, ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಈ ಒಂದು ಹೊಸ ಕ್ಯಾಲೆಂಡರ್ ವರ್ಷದ ಬದಲಾವಣೆ ಈ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರಿಗೆ, ಅಂದರೆ ಸ್ಪೆಷಲಿ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರಿಗೆ ಯಾವ ರೀತಿ ಇದೆ, ಏನೆಲ್ಲ ಬೆನಿಫಿಟ್ಸ್ ಇದೆ, ಏನೆಲ್ಲ ಪ್ರಾಬ್ಲಮ್ಸ್ ಫೇಸ್ ಮಾಡ್ಬೋದು, ಏನು ಪರಿಹಾರಗಳನ್ನ ಮಾಡ್ಕೋಬೇಕು, ಪ್ರತಿಯೊಂದು ನಾನು ನಿಮಗೆ ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತು ರೋಹಿಣಿ ನಕ್ಷತ್ರ ಅಂತ ಅಂದೆ. ಈಗ ರೋಹಿಣಿ ನಕ್ಷತ್ರ ಹೇಗೆ ಪರಿಗಣಿಸ್ತೀರಾ ನೀವು? ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರವಾಗಿ ರೋಹಿಣಿ ನಕ್ಷತ್ರ ಅಂತ ನಿಮ್ ನಿಮ್ಮ ಜಾತಕದಲ್ಲಿ, ಅದರಲ್ಲೂ ವೃಷಭ ರಾಶಿಯಲ್ಲಿ ಹುಟ್ಟಿದ್ದು ರೋಹಿಣಿ ನಕ್ಷತ್ರ ಅನ್ನುವಂಥದ್ದು ಬಂತು ಅಂತಂದ್ರೆ ಎಸ್, ಈ ಒಂದು ಪ್ರಿಡಿಕ್ಷನ್ಸ್ ನೀವು ಫಾಲೋ ಮಾಡ್ಬೋದು. ಇಲ್ಲ ಅಕಸ್ಮಾತಾಗಿ ನಿಮ್ಮ ಹೆಸರು ವಿಶೇಷವಾಗಿ ಓ ವಾ ವಿ ವು ಈ ನಾಲ್ಕು ಅಕ್ಷರಗಳಲ್ಲಿ ಏನಾದರೂ ಇತ್ತು ಅಂತಂದ್ರೆ ಅದು ಸಹ ನಿಮಗೆ ರೋಹಿಣಿ ನಕ್ಷತ್ರಕ್ಕೆ ಪರಿಗಣಿಸುತ್ತೆ. ಈ ಹೆಸರನ್ನ ಇಡುವಂಥದ್ದು ಇದೆಯಲ್ಲ, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮಗು ಹುಟ್ಟಿದಾಗ ಇವಾಗ ಆಲ್ರೆಡಿ ಇಟ್ಟಿರೋರು ಕೂಡ ಎಷ್ಟು ಜನ ನನ್ನ ಹತ್ರ ಕನ್ಸಲ್ಟೇಷನ್ಸ್ ತಗೊಂಡು ಹೆಸರುಗಳನ್ನ ಬದಲಾವಣೆ ಮಾಡ್ಕೊಂಡಿದ್ದೀರಾ. You have seen lot of success. Changes of name ಇಂದ ತುಂಬಾ ಚೇಂಜಸ್ ಆಗುತ್ತೆ. ಈವನ್ ಜಾತಕದಲ್ಲೂ ಹೇಳ್ತಾರೆ, ಮೇಡಮ್ ಏನ್ ಚೇಂಜ್ ಮಾಡ್ಕೊಂಡ್ರು ಜಾತಕದಲ್ಲಿ ಏನಿರುತ್ತೋ ಅದನ್ನ ಅನುಭವಿಸ್ಲೇಬೇಕಲ್ವಾ ಅಂತ. ಎಸ್, ಬಟ್ ಎಷ್ಟೋ ಸಲ ಏನ್ ಗೊತ್ತಾ, ಜಾತಕದಲ್ಲಿ ನಿಮ್ಗೆ ಒಳ್ಳೇದಾಗಬೇಕು ಅಂತಿರುತ್ತೆ ಅಥವಾ ಒಳ್ಳೇದು ಆಗ್ತಿರೋದಿಲ್ಲ. ಆ ಜಾತಕದಲ್ಲಿ ನೋಡಿದಾಗ ಹೇಳ್ತಾರೆ, ಏ ನಿನ್ಗೆ ರಾಜಯೋಗ ಇದೆ, ಬಟ್ ರಾಜಯೋಗ ಬರ್ತಿರಲ್ಲ ಅಂದ್ರೆ ನಿಮ್ಗೆ ಅದರ ಎಫೆಕ್ಟ್ಸ್ ಏನು ಗೊತ್ತಾಗ್ತಾ ಇರೋದಿಲ್ಲ. ಅಂತ ಸಂದರ್ಭಗಳಲ್ಲೆಲ್ಲ ನೀವು ಈ ಹೆಸರನ್ನ ಬದಲಾವಣೆ ಮಾಡ್ಕೊಂಡಾಗ, ನೇಮ್ ಚೇಂಜ್ ಮಾಡ್ಕೊಂಡಾಗ, ಆಸ್ ಪರ್ ನ್ಯೂಮರಾಲಜಿ ಅಥವಾ ನೇಮಾಲಜಿ ಪ್ರಕಾರವಾಗಿ ನೀವು ಚೇಂಜ್ ಮಾಡ್ಕೊಂಡಾಗ ಎಷ್ಟೋ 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 ಅಲ್ಲ, ನಾನು ಹೇಳೋದೇ ಹೇಳ್ತಿದ್ರೆ ನಿಮ್ಮ ಲೈವ್ ಎಕ್ಸಾಂಪಲ್ಸ್ ನಿಮ್ಮ ಲೈಫಲ್ಲಿ ಎಷ್ಟೊಂದು ನೋಡ್ಬೋದು. ಎಷ್ಟು ಜನ ಹೆಸರುಗಳನ್ನ ಬದಲಾವಣೆ ಮಾಡ್ಕೊಂಡಾಗ ಅವರು ಎಷ್ಟೋ ಫೇಮಸ್ ಆಗಿದ್ದಾರೆ. ಎಷ್ಟೋ ಜನ ಹೆಸರುಗಳನ್ನ ಚೇಂಜ್ ಮಾಡ್ಕೊಂಡಾಗ ಅವ್ರ ಲಕ್ ಎಷ್ಟೋ ಚೇಂಜಸ್ ಆಗಿದೆ. ಎಲ್ಲೋ ಎಲ್ಲೋ ಒಂದ್ ಕಡೆ ಎಲೆ ಮರೆಕಾಯಾಗಿದ್ದು ಏನು ಗೊತ್ತಾಗದೇ ಇರೋ ರೀತಿಯಲ್ಲಿ ಇರೋಂಥವ್ರು ಕೂಡ ಎಷ್ಟೋ ಒಂದು ರೀತಿಯಲ್ಲಿ ಒಂದು ಲೈಮ್ ಲೈಟಿಗೆ ಇರ್ಬೋದು, ಅಥವಾ ಒಂದು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇರ್ಬೋದು, ಅಥವಾ ನೀವು ಮಾಡ್ತಂಥ ಜನರಲ್ ಕೆಲಸಗಳಲ್ಲೂ ಅಷ್ಟೇ ಹೆಸರನ್ನ ಬದಲಾವಣೆ ಮಾಡ್ಕೊಂಡಾಗ ಎಷ್ಟೋ ನಿಮಗೆ ರೆಕಗ್ನಿಷನ್ ಸಿಗುತ್ತೆ, ಜನಗಳು ನಿಮ್ಮನ್ನ ಗುರುತಿಸ್ತಾರೆ, ಅಟ್ರಾಕ್ಟ್ ಆಗ್ತೀರಾ. ಎಷ್ಟೋ ಸಲ ಬೇಡ ಮೇಡಮ್ ಗುರುತಿಸೋದು ಬೇಡ, ನನ್ಗೆ ರೆಸ್ಪೆಕ್ಟ್ ಸಿಗ್ಲಿ ಸಾಕು ಅನ್ನೋಂಥದ್ದು ಕೂಡ ಎಷ್ಟೋ ಸ್ಮಾಲ್ ಸಿಂಪಲ್ ರೀ ಒಂದು ಏನು ಎಕ್ಸ್ ಎಕ್ಸ್ಪೆಕ್ಟೇಷನ್, ರೆಸ್ಪೆಕ್ಟು ಕೊಡ್ತಾ ಇಲ್ಲ, ನಾನು ಹೊರಗಡೆ ಹೋದ್ರೆ ಯಾರು ನನ್ನ ರೆಸ್ಪೆಕ್ಟು ಮಾಡೋದಿಲ್ಲ ಅನ್ನೋಂಥದ್ದು ಕೂಡ ನಿಮಗೆ ಚೇಂಜಸ್ ಆಗುತ್ತೆ. ನೇಮ್ಸ್ನ ನಿಮ್ಮ ಜಾತಕದ ಪ್ರಕಾರ ನಿಮ್ಮ ಯಾವ ರಾಶಿ ಇದೆ, ಯಾವ ನಕ್ಷತ್ರ ಇದೆ, ನಕ್ಷತ್ರದಲ್ಲಿ ಯಾವ ಚರಣವನ್ನು ಸೇರ್ತೆ ಅದು, ಅದನ್ನು ನೋಡ್ಕೊಂಡು ಹಾಕಿ. ಯಾಕಂದರೆ ನೀವು ಜನರಲ್ ಆಗಿ ಹೋಗಿ ಕೇಳಿದಾಗ ರಾಶಿ ಪ್ರಕಾರವಾಗಿ ಒಂದು ನಾಲ್ಕು ಅಕ್ಷರಗಳು ನಿಮಗೆ ಸಹಜವಾಗಿ ಬರುತ್ತೆ, ಅದ್ರ ಪ್ರಕಾರ ತಿಳಿಸ್ತಾರೆ, ಅಥವಾ ನಕ್ಷತ್ರದ ಪ್ರಕಾರವಾಗಿ ತಿಳಿಸ್ತಾರೆ. ಬಟ್ ಅದರಲ್ಲೂ ವಿಶೇಷವಾಗಿ ನಕ್ಷತ್ರದ ಚರಣಗಳ ಪ್ರಕಾರ ಯಾವ ಪಾದದಲ್ಲಿ ಹುಟ್ಟಿರ್ತೀರ ನೀವು, ಪ್ರಥಮ ಪಾದ, ದ್ವಿತೀಯ ಪಾದ, ತೃತೀಯ, ಚತುರ್ಥ ಪಾದ, ಯಾವ ಪಾದದಲ್ಲಿ ಹುಟ್ಟಿರ್ತೀರಾ. ಯಾಕಂದ್ರೆ ಈಗ ವೃಷಭ ರಾಶಿ, ವೃಷಭ ರಾಶಿಗೆ ಅಧಿಪತಿ ಬರುವಂಥದ್ದು ಶುಕ್ರ. ಸೊ ಶುಕ್ರನಿಗೆ ನಲ್ಲಿ ಅಂದ್ರೆ ಶುಕ್ರನ ಒಂದು ರಾಶಿಯಲ್ಲಿರುವಂಥದ್ದು ರೋಹಿಣಿ ನಕ್ಷತ್ರ, ಬಟ್ ನಕ್ಷತ್ರದ ಅಧಿಪತಿ ಬಂದು ಚಂದ್ರ. ಸೊ ಇಲ್ಲಿ ನಿಮ್ಗೆ ಅಲ್ಲೇ ಎಷ್ಟು ಚೇಂಜಸ್ ಇದೆ. ವೃಷಭ ರಾಶಿ ಅಧಿಪತಿಗೆ ನಾವು ನಾವು ಪರಿಹಾರಗಳನ್ನ ಮಾಡ್ಬೇಕಾ ಸಮಸ್ಯೆಗಳಾದ್ರೆ, ಅಥವಾ ರೋಹಿಣಿ ನಕ್ಷತ್ರಕ್ಕೆ ನಾವು ನಕ್ಷತ್ರದ ಅಧಿಪತಿಗೆ ಮಾಡ್ಬೇಕಾ? ಸೊ ಅಷ್ಟು ಚೇಂಜಸ್ನ, ಅಷ್ಟು ಇನ್ ಡೆಪ್ತ್ ಥಿಂಗ್ಸ್ ನೋಡೋದ್ರಿಂದ ನಿಮ್ಮ ಹೆಸರು ತುಂಬಾನೇ ಡೀಟೇಲ್ ಆಗಿರೋದು ತುಂಬಾ ಒಳ್ಳೇದು. ಸೊ ವಿಶೇಷವಾಗಿ ರೋಹಿಣಿ ನಕ್ಷತ್ರನ ತುಂಬಾ ಜನ ಎಸ್ ನಾನು ನಾನು ಇಟ್ಟಿರುವಂಥ ಹೆಸರು ವಿ ಅನ್ನೋ ಅಕ್ಷರದಿಂದನೂ ನೋಡ್ತೀರಾ.
ವಿ ಅಕ್ಷರ ತುಂಬ ಜನ ರೋಹಿಣಿ ಅಂತಂದ್ರೆ ಓ ವ ಅನ್ನೋದಕ್ಕಿಂತನೂ ವಿ ಹೆಚ್ಚಾಗಿ ಚೂಸ್ ಮಾಡ್ತೀರಾ. ಓ ಇಂದನೂ ಇಡ್ಬೋದು, ವ ಇಡ್ಬೋದು, ವಿ ಇಡ್ಬೋದು, ಮತ್ತೆ ವು, ಈ ನಾಲ್ಕು ಅಂದ್ರೆ ನಿಮ್ಮ ಯಾವ ಚರಣದಲ್ಲಿ ಹುಟ್ಟಿರ್ತಾರೋ ಅದರ ಪ್ರಕಾರ ನೀವು ಹೆಸರನ್ನ ಚೂಸ್ ಮಾಡಬೇಕಾಗತ್ತೆ. ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಲ್ಲಿ ವಿಶೇಷವಾಗಿ ತುಂಬ ಜನ ಕಪಲ್ ನಾವು ನೋಡ್ತಿರ್ತೀವಿ, ಮದುವೆ ಆಗಿರುತ್ತೆ ಬಟ್ ಮಕ್ಳಾಗ್ತಿರಲ್ಲ, ಮಕ್ಳಿಗೋಸ್ಕರ ಅಂತ ಏನೇನೋ I V F ಇರ್ಬೋದು ಅಥವಾ ಬೇರೆ ಯಾವುದಾದೋ ಒಂದು ವಿಧಾನಗಳನ್ನ ಉಪಯೋಗಿಸುವಂಥದ್ದಿರುತ್ತೆ. ಒಳ್ಳೆ ಟೈಮ್ ಇದೆ. ಆ ಗ್ರಹಗಳ ಒಂದು ಸಂಯೋಜನೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಕ್ಯಾಲೆಂಡರ್ ವರ್ಷ ಬದಲಾವಣೆ ಕೂಡ ತುಂಬ ಒಳ್ಳೆ ಟೈಮ್ ಇದೆ ಅಂತ ಹೇಳ್ಬೋದು. ಅಕಸ್ಮಾತ್ ಪ್ಲ್ಯಾನ್ ಮಾಡ್ತಿದ್ದು ಇನ್ನು ಮಕ್ಳು ಮಾಡ್ಕೊಂಡಿಲ್ಲ ನಾವು, ಮುಂದಿನ ವರ್ಷದ ಒಳ್ಳೆ ಸಮಯ ನಾನು ಒಂದಿದ್ರು ಅನ್ನೋರಿದ್ರು ಕೂಡ ಸಹ ನೀವು ಮುಂದಿನ ವರ್ಷ ಪ್ಲ್ಯಾನ್ ಮಾಡ್ಕೊಳ್ಳಿ. It's a good time for child birth. ಮದುವೆ ಆಗಿರೋರು, ಇದುವರೆಗೂ ಮಗುವನ್ನು ಪ್ಲ್ಯಾನ್ ಮಾಡದೇ ಇರೋರು ಅಥವಾ ಪ್ಲ್ಯಾನ್ ಮಾಡಿ ಮಾಡಿ ನೀವು ಅದರಿಂದ ಸಕ್ಸಸ್ ಆಗದೆ ಇರೋರ್ಗೂ ಕೂಡ ಒಳ್ಳೆ ವರ್ಷ ಟ್ವೆಂಟಿ ಟ್ವೆಂಟಿ ಸಿಕ್ಸ್. ನಾವು ಟೋಟಲ್ ಮಾಡಿದಾಗ್ಲೇ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ನಮಗೆ ಹತ್ತು ಅನ್ನೋ ಸಂಖ್ಯೆ ಬರುತ್ತೆ. ಸೊ ಹತ್ತನ್ನು ನಾವು ಮತ್ತೆ ಸಬ್ ಟೋಟಲ್ ಮಾಡಿದ್ರೆ ಒಂದು ಅನ್ನೋ ಸಂಖ್ಯೆ ಬರುತ್ತೆ. ಸೊ ಒಂದು ಅನ್ನೋ ಸಂಖ್ಯೆ ಇಲ್ಲಿ ರೋಹಿಣಿ ನಕ್ಷತ್ರ ನಾಲ್ಕನೇ ನಕ್ಷತ್ರ. ಸೊ ಅದರಲ್ಲೂ ಚಂದ್ರನ ನಕ್ಷತ್ರ. ಸೊ ಚಂದ್ರನ ನಕ್ಷತ್ರ ಚಂದ್ರನಿಗೆ ಸಂಬಂಧಪಟ್ಟಂಗೆ ಎರಡು ಸಂಖ್ಯೆ, ಇಲ್ಲಿ ಸೂರ್ಯನಿಗೆ ಸಂಬಂಧಪಟ್ಟಿರುವಂಥದ್ದು ಸಂಖ್ಯೆ ನಂಬರ್ ಒಂದು. ಸೊ ಒಂದು ಎರಡು ಡೆಫಿನೆಟ್ಲಿ ನಿಮ್ಮ ಲಕ್ಕಿ ನಂಬರ್ ಇರುತ್ತೆ. ಇದರ ಜೊತೆಗೆ five will be your lucky. So throughout twenty twenty six ಅಲ್ಲಿ ಯಾವ ಒಂದು ಬ ನಂಬರ್ಸ್ನ ಯೂಸ್ ಮಾಡಿದ್ರೆ ನನಗೆ ಒಳ್ಳೇದಾಗತ್ತೆ, ಏನೋ ಒಂದು ಇಂಪಾರ್ಟೆಂಟ್ ಈವೆಂಟ್ಸ್ ಇದೆ ಅಥವಾ ಇಂಪಾರ್ಟೆಂಟ್ ನಿಮಗೆ ಒಂದು ಇಂಟರ್ವ್ಯೂ ಅಟೆಂಡ್ ಮಾಡಬೇಕು, ಸ್ಕೂಲ್ ಅಡ್ಮಿಷನ್ ಆಗಬೇಕು, ಕಾಲೇಜ್ ಅಡ್ಮಿಷನ್ ಆಗಬೇಕು, ಅಥವಾ ಏನೋ ಒಂದು ನೀವು ನಿಮ್ಮ ಲೈಫಲ್ಲಿ ಆ ಒಂದು ಸ್ಟೇಜ್ ಅಥವಾ ಒಂದು ಡಿಸಿಷನ್ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದಿತ್ತು ಅಂದರೆ ಅಂಥದ್ದನ್ನೆಲ್ಲ ನೀವು ಈ ಡೇಟ್ಸಲ್ಲಿ ಮಾಡಬಹುದು. ಒಂದು, ಎರಡು ಮತ್ತು ಐದು. ಯಾವ ಡೇಸ್ ತುಂಬ ಒಳ್ಳೆಯದು? Yes, Friday is definitely very good. Rohini ನಕ್ಷತ್ರದವ್ರಿಗೆ ತುಂಬ ಚೆನ್ನಾಗಿರುತ್ತೆ. ಇನ್ಫ್ಯಾಕ್ಟ್ ರೋಹಿಣಿ ನಕ್ಷತ್ರದವರೇ ಹುಟ್ಟಿರುವಂಥದ್ದು ತುಂಬ ಚಂದ್ರನ ನಕ್ಷತ್ರ ಆಗಿರುವಂಥ ಬೆಳ್ಳಗಿರ್ತಾರೆ, ತುಂಬ ಬ್ಯೂಟಿಫುಲ್ ಇರ್ತಾರೆ. ಅದರಲ್ಲೂ ಹೆಣ್ಮಕ್ಳಿದ್ರು ಈವನ್ ಗಂಡು ಮಕ್ಳಿದ್ರು ಕೂಡ ಆಲ್ಮೋಸ್ಟ್ ಬೆಳ್ಳಗೆ ಇರ್ತಾರೆ. ಸೊ ಕ ವರ್ಣಗಳಲ್ಲೂ ಕೂಡ ನಾವು ಜನಗಳ ಒಂದು ಯಾವ ರೀತಿ ಇರ್ತಾರೆ ಅವರು ಅನ್ನೋ ಅನ್ನೋ ಒಂದು ಒಂದು ಗೆಸ್ಟರ್ಸ್ ಇರುತ್ತಲ್ಲ, ಅವ್ರನ್ನ ನೋಡಿದಾಗಲೂ ಕೂಡ ನಾವು ಪರಿಗಣಿಸ್ಬೋದು, ಇವ್ರು ಇದೇ ನಕ್ಷತ್ರದವ್ರು ಇರ್ತಾರೆ, ಇವ್ರು ಇದೇ ರಾಶಿಯವರು ಅಂತ ಹೇಳಿನೂ ಕೂಡ ನಾವು ಪರಿಗಣಿಸ್ಬೋದು. ಬಟ್ ಮೇಜರ್ಲಿ ರೋಹಿಣಿ ನಕ್ಷತ್ರ ನಾವು ಕಾಣೋದು ಮೀಡಿಯಾದಲ್ಲಿರುವಂಥವ್ರು ಚೆನ್ನಾಗಿರ್ತಾರೆ. ಸೊ ಹಾಗಾಗಿ ಆ್ಯಕ್ಟರು ಆ್ಯಕ್ಟ್ರೆಸ್ ಆಗಿರ್ತಾರೆ, ಮೀಡಿಯಾದಲ್ಲಿ ಇರ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಇರ್ತಾರೆ. ಸೊ ಅವರ ಅಟ್ರಾಕ್ಷನ್ನೇ ಅವರ ಒಂದು ಏನೋ ಅಪಿಯರೆನ್ಸು, ಅವ್ರು ಯಾವ ರೀತಿ ಕಾಣಿಸ್ಕೊಳ್ತಾರೆ ಅದೇ ಅವ್ರ ಮೇನ್ ಅಟ್ರಾಕ್ಷನ್ ಆಗಿರುತ್ತೆ ರೋಹಿಣಿ ನಕ್ಷತ್ರದವ್ರಿಗೆ. Again they are also very beautiful and ಚೆನ್ನಾಗಿ ಮಾತಾಡುವಂಥವ್ರು ಇರ್ತಾರೆ. ಸೊ ಬೇಸಿಕಲಿ ಹೆಚ್ಚಾಗಿ ನಾವು ಟೀಚರ್ಸ್ ನೋಡ್ಬೋದು, ಲೆಕ್ಚರರ್ಸ್ ನೋಡ್ಬೋದು ಈ ಒಂದು ಇಂಡಸ್ಟ್ರೀಸಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು. ಹೇಳ್ದಂಗೆ ಆ್ಯಕ್ಟರ್ ಆ್ಯಕ್ಟ್ರೆಸಸ್ನ ನೋಡ್ಬೋದು. ಹೆಸರನ್ನ ಸ್ವಲ್ಪ ನೀವು ಚೇಂಜ್ ಮಾಡ್ಕೊಂಡ್ರಂತೂ ಡೆಫಿನೆಟ್ಲಿ ಅಂದರೆ ನಿಮಗೆ ಲಕ್ ಫೇವರ್ ಆಗಿದೆ, yes I am already successful in my life ಸಾಕು ಅನ್ನೋಂಥದ್ದು ಬಿಟ್ಟು, ಇಲ್ಲ ಮ್ಯಾಮ್ ನಾವು ಇನ್ನೂ ಸ್ಟ್ರಗಲ್ ಆಗ್ತಿದ್ದೀವಿ, ತುಂಬ ಅಡಚಣೆಗಳಾಗ್ತಿದೆ, ನಾವು ಇನ್ನೂ ಹೆಚ್ಚಾಗಿ ಈ ಪ್ರಾಬ್ಲಮ್ಸಿಂದ ಆಚೆ ಬರಬೇಕು, ಈವನ್ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಬರುವಂಥ ಸಮಸ್ಯೆಗಳಿಗೂ ನಾವು ಎದುರಿಸಬೇಕು, ಯಾವ ಒಂದು ಪರಿಹಾರ ಮಾಡಿದ್ರೆ ತುಂಬ ಒಳ್ಳೆಯದು, ಸರಳವಾಗಿ ಈಸಿಯಾಗಿ ಹೇಳುವಂಥ ಈ ಮಂತ್ರವನ್ನು ನೀವು ಪ್ರತಿನಿತ್ಯ ನೂರ ಎಂಟು ಸಲ ಓಂ ಚಂದ್ರಾಯ ನಮಃ ಈ ಮಂತ್ರನ ನೀವು ನೂರ ಎಂಟು ಸಲ ಪ್ರತಿನಿತ್ಯ ಹೇಳ್ಕೊಳ್ತಾ ಬನ್ನಿ. ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೆ ಕಣ್ಣಿಗೆ ಕಾಣುವಂತಹ ಮಾತ್ರ ಬಿತ್ತರೆ ನಮಗೆ ಸೂರ್ಯ ಮತ್ತು ಚಂದ್ರರು. ಅದರಲ್ಲಿ ರೋಹಿಣಿ ನಕ್ಷತ್ರ ಚಂದ್ರನ ನಕ್ಷತ್ರ, ಚಂದ್ರನ ಒಂದು ನಕ್ಷತ್ರ ಆಗಿರೋದ್ರಿಂದ ನೀವು ಚಂದ್ರನ ಆರಾಧನೆ ಮಾಡಿದಷ್ಟು ತುಂಬ ಒಳ್ಳೆಯದು. ಮೂನ್ ವಾಟರ್ನ ಪ್ರಿಪೇರ್ ಮಾಡ್ಕೊಂಡಷ್ಟು ತುಂಬ ಒಳ್ಳೆಯದು. ಬೇರೆ ಕಾರ್ಯಕ್ರಮದಲ್ಲಿ ನಾನು ತಿಳಿಸಿದ್ದೀನಿ ಯಾವ ರೀತಿ ಮೂನ್ ವಾಟರ್ನ ನೀವು ಪ್ರಿಪೇರ್ ಮಾಡ್ಕೊಳ್ಬೋದು ಅಂತ ಹೇಳಿ. ಚಂದ್ರನ ಒಂದು ಒಂದು ಹೋಲಿ ವಾಟರ್, ಒಂದು ತೀರ್ಥದ ರೀತಿಯಲ್ಲಿ ನಿಮ್ಗೆ ಅದು ವರ್ಕ್ ಆಗುತ್ತೆ, ತುಂಬ ಬೆನಿಫಿಟ್ ಆಗುತ್ತೆ ಮೂನ್ ವಾಟರು. ನಿಮ್ಮ ರಾಶಿ, ನಿಮ್ಮ ನಕ್ಷತ್ರದವ್ರಿಗಂತೂ ತುಂಬಾ ಇಂಪಾರ್ಟೆಂಟ್ಲಿ ಬೇಕೇ ಬೇಕು. ಚಂದ್ರನ ನಕ್ಷತ್ರದಲ್ಲಿ ಹುಟ್ಟಿದ್ದು ಸಮಸ್ಯೆಗಳು ಈಗೇನು ತುಂಬ ಬೇಗ ಮೂಡಿ ಆಗೋದು, ಬೇಗ ನೆಗೆಟಿವ್ ಥಿಂಗ್ಸ್ಗೂ ಅಟ್ರಾಕ್ಟ್ ಆಗಿಬಿಡ್ತೀರಾ. ಸೊ ನಾವು ರೋಹಿಣಿ ನಕ್ಷತ್ರದವ್ರದ್ದು ಇನ್ನೊಂದು ಡಿಸ್ಅಡ್ವಾಂಟೇಜ್ ಅದು ಕೂಡ ಅದೇ. ಯಾಕಂದರೆ ಚೆನ್ನಾಗಿ ಕಾಣೋದು ಬೇಗ ನೆಗೆಟಿವ್ಗೂ ಬೇಗ ಅಟ್ರಾಕ್ಟ್ ಆಗುತ್ತೆ, ಬೇಗ ದೃಷ್ಟಿ ಆಗುವಂಥದ್ದು ಇರ್ಬೋದು. ಅಯ್ಯೋ ಚೆನ್ನಾಗಿದ್ದಾರೆ ಅಂತ ಹೇಳಿದಾಗಲೇ ನಿಮ್ಗೆ ಆ ಒಂದು ನೆಗೆಟಿವ್ ಥಿಂಗ್ಸ್ ಆಟೋಮೆಟಿಕ್ಲಿ ಬರುತ್ತೆ. ಹೆಲ್ತ್ ಅವಾಗವಾಗ ಅಪ್ಸೆಟ್ ಆಗ್ತಾನೆ ಇರುತ್ತೆ ಎಷ್ಟೇ ಮಾಡಲಿ. ಮತ್ತು ಎಸ್ಪೆಷಲಿ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಂತೂ ವೆಯ್ಟ್ ಗೇನ್ ಜಾಸ್ತಿ ಆಗ್ತಾ ಹೋಗ್ತೀರಾ. ಸೊ ಅದು ನೀವು ತುಂಬ ಗಮನ ಇಟ್ಕೋಬೇಕು. ಮತ್ತು ಅದಕ್ಕೆ ಯಾವ ರೀತಿ ಬೇಕೋ ಎಕ್ಸಸೈಸ್ ಮಾಡೋದಿರ್ಬೋದು, ಪ್ರತಿಯೊಂದು. ಸ್ಪೆಷಲಿ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರೋಂಥವ್ರು ವೆಯ್ಟ್ ಗೇನ್ ಜಾಸ್ತಿ ಆಗುವಂಥದ್ದು ಇರುತ್ತೆ. ಹೆಲ್ತ್ ಬಗ್ಗೆ ತುಂಬ ಕಾನ್ಸಂಟ್ರೇಟ್ ಇಟ್ಕೋಬೇಕು. ಎಕ್ಸಸೈಸ್ ಇರ್ಬೋದು ಅಥವಾ ಬೇರೆ ಏನಾದರೂ ಒಂದು ವಿಧಾನಗಳನ್ನ ನೀವು ಉಪಯೋಗಿಸ್ಕೊಳ್ಳಿ, ಈಸಿಯಾಗಿ ಆಗಿರುವಂಥದ್ದು. ಈ ಮಂತ್ರವನ್ನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ, ಮೂನ್ ವಾಟರು ನಾನು ನಿಮಗೆ ಹೇಳಿದ್ದೀನಿ. ಅಡಚಣೆಗಳು ಯಾವಾಗ ಆಗುತ್ತೆ, ಏನೋ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಕೆಲಸ ಮಾಡಬೇಕು, ಬಟ್ ಅದನ್ನು ನೀವು ಮಾಡ್ಲಿಕ್ಕೆ ಆಗ್ತಾ ಇರೋದಿಲ್ಲ, ಏನೋ ಒಂದು ನಿಮ್ಗೆ ಅದು ತಡೀತಿರುತ್ತೆ, ಏನೋ ಸ್ಟಾಪ್ ಆಗ್ತಿರುತ್ತೆ. ಇಂಥ ಸಂದರ್ಭಗಳೆಲ್ಲ ನೀವು ಅದನ್ನು ಅಡಚಣೆಗಳನ್ನೆಲ್ಲ ಯಾವ ರೀತಿ ಓವರ್ಕಮ್ ಆಗಬೇಕು. ಈ ಒಂದು ವಿಶೇಷವಾಗಿರುವಂತಹ ಬ್ರೇಸ್ಲೆಟು ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರಿಗೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಈ ಒಂದು ಕ್ಯಾಲೆಂಡರ್ ವರ್ಷ ಬದಲಾವಣೆ, prosperity, success, lot of name and fame, recognition ಸಿಗುತ್ತೆ. ತುಂಬ ಜನ ಕೇಳ್ತಿರ್ತೀರಾ, ಮೇಡಮ್ ನಾನು ಅಟ್ರಾಕ್ಟ್ ಆಗಬೇಕು, ಒಳ್ಳೆ ಹೆಸರು ಬರಬೇಕು ನನಗೆ, ನನ್ನ ಹೆಸರು ತುಂಬಾ ಪ್ರಚಲಿತ ಆಗಬೇಕು, ಎಲ್ಲ ಕಡೆ ಓಡಾಡಬೇಕು, ಪಾಸಿಟಿವ್ ಆಗಿ ನೆಗೆಟಿವ್ ಆಗಿ, but definitely will go for positive. ಯಾಕಂದರೆ we always, ನಾನು ಯಾವಾಗಲೂ ಹೇಳೋಂಥದ್ದು ಬಿ ಪಾಸಿಟಿವ್ ಅಂತ ಹೇಳಿ. ನಿಮ್ಮ ಲೈಫಲ್ಲಿ take it affirmations. See, negative things ಲೈಫಲ್ಲಿ ಆಗ್ತಾನೆ ಇರುತ್ತೆ, ಬಟ್ ಹಾಗಂತ ನೆಗೆಟಿವ್ ಥಿಂಗ್ಸ್ಗೆ ಬಲಕ್ಕೆ ಹೋಗಬೇಡಿ. ಬಿ ಪಾಸಿಟಿವ್, ಪಾಸಿಟಿವ್ ಥಿಂಗ್ಸ್ ನೀವು ಯಾವಾಗ ಒಳ್ಳೇದಾಗುತ್ತೆ ಅಂತ ಹೇಳಿ ಪೇಷನ್ಸಾಗಿ ವೆಯ್ಟ್ ಮಾಡ್ತೀರಾ, ಡೆಫಿನೆಟ್ಲಿ ನಿಮಗೆ ಅದು ನಿಮಗೆ ಒಲ್ಸೆ ಒಲಿಯುತ್ತೆ. ಸೊ ಈ ಒಂದು ವಿಶೇಷವಾಗಿರುವಂಥ ಬ್ರೇಸ್ಲೆಟು ರೋಹಿಣಿ ನಕ್ಷತ್ರದವ್ರಿಗೆ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಸೂಪರ್ಬ್ ಆಗಿರುವಂಥ ರಿಸಲ್ಟ್ಸ್ ಕೊಡುತ್ತೆ. ಪ್ರತಿಯೊಬ್ಬರು ಯಾರ್ಯಾರು ಇದ್ದೀರಾ ರೋಹಿಣಿ ನಕ್ಷತ್ರದವರು, ಒಂದು ಸ್ಮಾಲ್ ನೀವು ಇದನ್ನು ಕೂಡ ಮಾಡ್ಬೋದು. ಯಾರ್ಯಾರು ನನ್ನ ಪ್ರೋಗ್ರಾಮ್ ನೋಡ್ತಾ ಇದ್ದೀರಾ ರೋಹಿಣಿ ನಕ್ಷತ್ರದವರು, ಡೆಫಿನೆಟ್ಲಿ ಕಮೆಂಟ್ಸಲ್ಲಿ ಹಾಕಿ, ಎಸ್ ಮ್ಯಾಮ್ ನಾನು ರೋಹಿಣಿ ನಕ್ಷತ್ರ ಅಂತ ಹೇಳಿ. ನನಗೂ ಕೂಡ ಗೊತ್ತಾಗುತ್ತೆ how many people are watching specially Rohini nakshatra. ಅಥವಾ ಇಲ್ಲ ನಿಮ್ಮ ಸಿಬ್ಲಿಂಗ್ಸ್ ಇರ್ತಾರೆ, ನೇಬರ್ಸ್ ಇರ್ತಾರೆ, ಅಥವಾ ನಿಮ್ಗೆ ಗೊತ್ತಿರೋ ಫ್ರೆಂಡ್ಸ್ ಇರ್ತಾರೆ, ನೀವು ಇಷ್ಟಪಡ್ತಿರೋಂತಹ ವ್ಯಕ್ತಿ ಲೈಕ್ your ಏನು ಗರ್ಲ್ ಫ್ರೆಂಡ್ ಇರ್ಬೋದು, ಬಾಯ್ ಫ್ರೆಂಡ್ ಇರ್ಬೋದು, ನಿಮ್ಗೆ ಇಷ್ಟಪಡ್ತಿರೋಂಥವ್ರು ಇರ್ಬೋದು, ಯಾರು ಬೇಕಾದ್ರೂ ರೋಹಿಣಿ ನಕ್ಷತ್ರದವ್ರಿಗೂ ಕೂಡ ಈ ವಿಡಿಯೋನ ನೀವು ಕಳಿಸ್ಕೊಡಿ, ಅವ್ರಿಗೂ ಕೂಡ ಇದರಿಂದ ತುಂಬಾ ಬೆನಿಫಿಟ್ ಆಗಲಿ ಅಂತ. Twenty twenty six going to be a very good year. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. Overall first half of the year is really good. ಆಗಸ್ಟಲ್ಲಿ ಸ್ವಲ್ಪ ಮಟ್ಟಿಗೆ ಅಡಚಣೆಗಳು ನಿಮಗೆ ಸಮಸ್ಯೆಗಳಾಗ್ಬೋದು. ಮೇ ಬಿ ಎಸ್ಪೆಷಲಿ ನೀವೇನಾದರೂ ಪ್ಲ್ಯಾನ್ ಮಾಡ್ತಿದ್ರೆ ಅಬ್ರಾಡ್ಗೆ ಶಿಫ್ಟ್ ಆಗ್ಬೋದು, ಅಥವಾ ಏನಾದರೂ ಬೇರೆ ದೇಶ ಹೊರ ದೇಶಕ್ಕೆ ಸೆಟಲ್ ಆಗಬೇಕಂತಿರೋರ್ಗೂ ಕೂಡ ಒಳ್ಳೆ ಸಮಯ. Second second half of the ಇಯರಿಂದ ನಿಮ್ಗೆ ಒಳ್ಳೆ ರಿಸಲ್ಟ್ಸ್ ಬರ್ತಾ ಹೋಗುತ್ತೆ. ಸೊ ಇಷ್ಟೆಲ್ಲ ಮಾಡಿ ಅಂತ ಹೇಳ್ತಾ ನಾನು ಕೂಡ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಕ್ಯಾಲೆಂಡರ್ ವರ್ಷ ನಿಮಗೆ ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.